ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ನೋಡಿ ಗೈಸ್, ಇವತ್ತು ಬಂದ್ಬಿಟ್ಟು ಓಪನಿಂಗ್ ಇದಾವೆ ಗಾಡಿಗಳು, ಹೊಸ ಗಾಡಿಗಳು. ನೋಡಿ, ಹೊಸ tata ಗಾಡಿಗಳು ಬಂದಿದ್ದಾವೆ. ನೋಡೋಣ ಮನೆ ಗೈಸ್, ಇವೆಲ್ಲ ಫೀಚರ್ ಏನೇನಿದಾವೆ. ಒಂದು ಮೂರು ಗಾಡಿಗಳು ಬಂದಿದ್ದಾವೆ ಇವಾಗ. ನೈಸ್ ಇದಾವೆ ಗಾಡಿಗಳು. IMS coach ಸಖತ್ತಿದೆ ಹೊಸ ಗಾಡಿಗಳು. ಇವಾಗ ಜಸ್ಟ್ ಬಂದಿರೋ ಗಾಡಿಗಳು ಇವೆಲ್ಲ. ಕಾಣಿಸಿದ್ಯಾ ನೋಡಿ, ಹೊಸ ಹೊಸ ಫೀಚರ್ಗಳೆಲ್ಲ ಬಂದಿದ್ದಾವೆ ಗಾಡಿಗಳಲ್ಲಿ. ನೋಡಿ, ಮೊನ್ನೆ ಹೋಗೋಣ ಮನೆ ಗೈಸ್, ಒಳಗಡೆ ನೋಡೋಣ ಗೈಸ್. ಗಾಡಿ ಹೊಸ ಗಾಡಿಗಳು ಬಂದಿದ್ದಾವೆ. Tata ಗಾಡಿ ಅಂದ್ರೆ BS6 ಗಾಡಿಗಳು. ನೋಡಿ, ಫಸ್ಟ್ ಬಳಗಾಳಿಂದಾನೆ ಒಳಗಡೆ ಇಟ್ಟಿರೋದು. ನೋಡಿ ಯಾವ ತರ ಸೀಟ್ಗಳಿದಾವೆ. ಹೊಸ ಇನ್ನ ಸೀಟ್ ಕವರ್ ಸಮೇತ ಇರ್ಲಿಲ್ಲ. ಅಂದ್ರೆ IMS ಲಿಂತಾನೆ ಬಂದಿರೋ ಗಾಡಿಗಳು ಇವೆಲ್ಲ. ಅಂದ್ರೆ ಸ್ವಲ್ಪ ಮುಂದ್ಗಡೆ ಬಂದ್ರೆ ಹೈಟ್ ಸ್ವಲ್ಪ ಕಮ್ಮಿ ಇದೆ. ನೋಡಿ, ಬಾನಟ್ ಯಾವ ತರ ಇದೆ BS6 ಅಲ್ಲಿ. ಇದರಲ್ಲಿ ಸಿಸ್ಟಮ್ ಕೊಟ್ಟಿದ್ದಾನೆ. ಸಿಸ್ಟಮ್ ರಿವರ್ಸ್ ಕ್ಯಾಮ್ರಾ, ಅದು ಕ್ಯಾಮ್ರಾ ಆಪ್ಷನ್ ಕೊಟ್ಟಿದ್ದಾನೆ. ಮತ್ತೆ ಇದು ಕಾರ್ ಟೈಪ್ ಸ್ಟೇರಿಂಗ್ ಕೊಟ್ಟಿದ್ದಾನೆ. ಇವಾಗ ಇಲ್ಲೇನೋ ಒಂದು ಫೀಚರ್ ಕೊಟ್ಟಿದ್ದಾನೆ ಗಾಡಿಗೆ. ಅಣ್ಣ, ಇದು ಏನಣ್ಣ ಇದು?
ಇದ್ರ ಸೈಡಿಂದ ಡ್ಯಾಶ್ಬೋರ್ಡ್ ಅದಲ್ಲ ಅದ್ರ.
ಡ್ಯಾಶ್ ಬೋರ್ಡ್ ಅಣ್ಣ ಇದು.
ಕೊಟ್ಟಿದ್ದಾರೆ.
ಈಗ ಎದರ ಹೊಸ ಫೀಚರ್ ಕೊಟ್ಟಾನೆ. ಈ ತರ ಇದೆ ಗಾಡಿ. ಹೊಸ ಬಸ್ಗಳು ಇವೆಲ್ಲ ಕಾಣಿಸಿದ್ಯಾ ಅಣ್ಣ? ಡೋರ್ ಹಾಕ್ಬೇಡ ಅಣ್ಣ. ಕಾಣಿಸ್ತಿದೆ ಹೊಸ ಬಸ್. ಯಾವ ತರ ಕಾಣ್ತಿದೆ ಗಾಡಿಗಳು, ಸೈಕಾಯಿ ಕಾಣ್ತಿದೆ ಗಾಡಿಗಳು. ನೋಡಿ, ಇಲ್ಲಿ ಹುಬ್ಬಳ್ಳಿ ವಿಭಾಗ ಇದೆ. ನೋಡಿ, ಇಲ್ಲಿ ಗಾಡಿ ಯಾವ ತರ ಮಾಡಿದ್ದಾರೆ ಹೌದು, ಕಾಣಿಸ್ತಿದ್ಯಾ? ಹುಬ್ಬಳ್ಳಿ ಕಾರ್ಯಾಲಯ ಇದು. ಅಂದ್ರೆ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಸಂಸ್ಥೆ ಇದು. ಅವರು ನೋಡಿ ಯಾವ ತರ ಮಾಡಿದ್ದಾರೆ. ಹೊಸ ಬಸ್ಗಳು ಇಲ್ಲೇ ಬಂದು ಪಾರ್ಕಿಂಗ್ ಆಗಿದೆ ಇವಾಗ.